ರೈತರಿಗೋಸ್ಕರ ಮಾಡ್ತಾರೆ, ಒಬ್ರು ರೈತರನ್ನ ಸಾಯಿಸಿ ಇನ್ನೊಬ್ರು ರೈತರನ್ನ ಉದ್ಧಾರ ಮಾಡ್ಬೇಕಾ? ಹಾ, ಇಲ್ಲಿ ನಾವು ಬದುಕ್ಬೇಕಾ ಹೆಂಗ್ ಮಾಡ್ಬೇಕು ಹೇಳಿ ಸರ್?
ನಾನು ಹೇಳಿದ್ ನಿಮ್ಗೆ ಅರ್ಥ ಆಗಲಿಲ್ಲ. ನೀವು ಕಂಪ್ನಿ ನೀವು ಡೀಲರ್ ನೀವೇನಾ? ಮತ್ತೆ ಯಾರು? ನಾನು ಅದು ಕೇಳ್ತಾ ಇದ್ದೀನಿ. ಆಯ್ತು, ಅವನು ಡೀಟೇಲ್.
ಬಾಂಬು
ರೆಡಿ ಮಾಡಾಯಿತು, ಗುಂಡಿ ಇಟ್ಟಾಯ್ತು.
ಇನ್ನೊಂದು ತೂತ ಎಲ್ಲಿದೆ ಅಣ್ಣ?
ಇಲ್ಲಿ ಇಲ್ಲಿ ಎರಡಿದಾವಲ್ಲ.
ಸಾ ಅವ್ರ ಹೆಸರೆಂತದು? ಸಾ ಇಷ್ಟೆಲ್ಲ ಧೂಳು ಊರು ಊರ್ದು ಊರು ತುಂಬ ಧೂಳು ತುಂಬ್ಕೊಂಡಿದ್ದೆ, ನಿಮ್ಮಿಂದ ಏನು ಗಮನ ಹರಿಸ್ತಾ ಇದ್ರಿ ಹೇಳ್ರಿ ನೋಡೋಣ. ಇಲ್ಲಿ ಮನುಷ್ಯ ವಾಸ ಮಾಡ್ಬೇಕಾ ಬೇಡವಾ ಹೇಳಿ ನೋಡೋಣ. ಹಾಂ, ಬ್ಲಾಸ್ಟಿಂಗ್ ಮಾಡ್ತಾ ಇದ್ರೆ ಪ್ರತಿಯೊಂದು ಮನೆಗಳಿಗೆ ಕಲ್ಲು ಬೀಳ್ತಿದಾವೆ, ಏನಂತ ನಿಮ್ಮ ಸಮಸ್ಯೆ ಏನಂತ ಹೇಳಿ ಸರ್.
ಅವ್ರು ಮಾತ್ರ ಮಾಸ್ಕ್ ಅವ್ರು ಮಾಸ್ಕ್ ಹಾಕೊಂಡ್ ಬರ್ತಾರೆ,
ಹೇಳ್ರಿ ನೋಡೋಣ. ಮಾಸ್ಕ್ ಹಾಕೊಂಡು ಬರ್ತೀರಿ ನೀವು, ಐ ಸಿ ಎ ಸಿ ಕಾರಲ್ಲಿ ಓಡಾಡ್ತೀರಾ, ಇಲ್ಲಿದ್ದ ಸಮಸ್ಯೆ
ಇಲ್ಲಿದ್ದರೆ ಏನು ಗೊತ್ತಾಗುತ್ತೆ?
ಸತ್ತೋಗಿದ್ರೆ ಯಾರು ರಕ್ಷಣೆ ಮಾಡ್ತೀರಿ? ನಿಮ್ಮ ಹೆಂಡ್ರ ಮಕ್ಳು ಸತ್ರ, ನಿಮ್ಮ ಹೆಣ್ಣ ಹೆಂಡ್ರ ಮಕ್ಳು ಸತ್ರ ಸರ್ಕಾರ ನೋಡ್ಕೊಂತೈತೆ, ಇಲ್ಲಿ ಹೆಂಡ್ರ ಮಕ್ಳು ಸತ್ರ ಯಾರು ನೋಡ್ಕೊಳಲ್ಲ ಸಾ.
ಏನು ಐವತ್ತು ಸಾವಿರ ಕೊಟ್ಟು ಸಮಾಧಾನ ಮಾಡ್ಬೋದು ಅಷ್ಟೇನೆ, ಜೀವ ಕೊಡ್ತೀರಾ ನೀವು ಹೇಳಿ?
ಅರ್ಧ ಅಡಿ ಹೆಚ್ಚು ಕಮ್ಮಿ ಆ ಮಗು ಸಾ ಇಲ್ಲ ಅಂದ್ರೆ ಹೋಗೇ ಬಿಡೋದು.
ನಿಮಗೆಲ್ಲ ಮೈ ಧೂಳು ಹಾರಂಗಿಲ್ಲ, ಫಸ್ಟ್ ಇಷ್ಟ ಹೋಗ್ತೀರಿ. ಇಲ್ಲಿದ್ದರ ಕತೆ
ಕೆಲಸ ಮಾತ್ರ ಮಾಡೋದು ಬೇಡ, ಇರ್ಲಿ ಅದು ಕ್ಲಿಯರ್
ಬಿದ್ದಿಲ್ದಾಗ ಕೆಲಸ ಬಿದ್ದಿರ್ಲಿ, ಕೆಲಸ ಮಾಡೋದು ಬೇಡ.
ಪ್ರತಿಯೊಂದು ಕ್ಲಿಯರ್ ಆಗತ್ತೆ, ಕೆಲಸ ಮಾಡೋದೇ
ಇವ್ರ ಕೆಲಸ ನಾವೇ ಇಲ್ಲಿ ಊರಲ್ಲಿ ಏನು ಉದ್ಧಾರ ಐತಿ, ಏನು ಒಳ್ಳೇದಾಗಲ್ಲ, ಊರು ಹಾಳಾಯ್ತು ಇವರಿಂದಲ್ಲ.
ಇಲ್ಲಾಗ ಕಾಮಗಾರಿನ ತಗೊಂಡೋಗಿ ಸಿಂಗೇರಿಗೆ ಹಾಕ್ತೀರಾ, ಯಲ್ಲಪುರಕ್ಕೆ ಹಾಕ್ತೀರಾ, ವರ್ಕಟ್ಟಿಗೆ ಹಾಕ್ತೀರಾ, ಮಲಂದೂರಿಗೆ ಹಾಕ್ತೀರಾ, ಶೆಟ್ಟಿಕಪ್ಪಗೆ ಹಾಕ್ತೀರಾ, ಯಾಕೆ ಕೆಲಸ ಮಾಡಲ್ಲ? ಇಲ್ಲಿ ವರ್ಕಳನ್ನ ಯಾಕೆ ಕೆಲಸ ಮಾಡಲ್ಲ ಸರ್ ನೀವು? ಎಷ್ಟು ಕೆಲಸ ಕೇಳ್ಕೊಂಡು ಅಟ್ಲೀಸ್ಟ್ ಒಂದು ಊರೊಳಗೆ ಒಂದು ರಸ್ತೆ, ಒಂದು ಸೇತುವೆ, ಸೇತುವೆ ಹಾಳಾಗಿ ಒಂದು ಹೆಚ್ಚು ಕಡಿಮೆ ಒಂದು ಎಂಟು ಹತ್ತು ವರ್ಷ ಆಯ್ತು, ನಿಮ್ಮ ನೀವೇ ಹಾಳು ಮಾಡಿರೋದು.
ಕಾಂಕ್ರೀಟ್ ಹೋದ್ರೆ
ಟೆನ್ವಿಲ್ ಗಾಡಿ ಎಲ್ಲ ತಗೊಂಬಂದು
ಕಾಂಕ್ರೀಟ್ ತಗೊಂಡು ಕಾಡಿ ಸುರಿದು ಬರ್ತಾರೆ, ಕಾಂಕ್ರೀಟ್ ಉಳಿದ್ರೆ ಗೊತ್ತಲ್ಲ.
ಮಳೆ ಬಂದು ಒಬ್ಬ ಸತ್ತ.
ಹಾಂ, ಕಾಂಕ್ರೀಟ್ ತಗೊಂಡು ಹೋದ್ರೆ ಲೋಡ್ ತಗೊಂಡು ಇದಕ್ಕೆ ಇದಕ್ಕೆ ಹೋಗ್ಬಿಟ್ಟು ಬರ್ತಾರೆ ಗಾಡಿ.
ಜಾಸ್ತಿ ಅದು ಅಷ್ಟೇ
ಸರ್, ಇದಕ್ಕೇನಾರ ಒಂದು ಸೊಲ್ಯೂಷನ್ ಕೊಡಿ ಸರ್. ಸುಮ್ಮನೆ ಕೂತ್ರೆ ಆಗೋದಿಲ್ಲ, ನಮಗೇನಾರ ಒಂದು ಪರಿಹಾರ, ಏನಾರ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ನೀವು.
ಸೊಲ್ಯೂಷನ್ ಆಲ್ರೆಡಿ ಹಿಂದೆನೇ ಕೊಟ್ಟಿದ್ದಾರೆ. ಇವಾಗ ಅದಕ್ಕೆ ಸೂಕ್ತವಾದ ಪರಿಹಾರ ಆಗ್ಬೇಕು. ಯಾಕಂದ್ರೆ ಎಂಬತ್ತು ಮನೆಗಳಿಗೆ ಎಫೆಕ್ಟ್ ಆಗಿದೆ ಅಂದ್ರೆ
ಎಂಬತ್ತು ಮನೆಗಳಿಗೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಬೋರ್ಗಳಿಗೆ ಹೋಗ್ಯಾವ.
ಪ್ರಿಯಾರಿಟಿ ವೈಸ್ ಫಸ್ಟ್ ಅದು ಇದ್ದವ್ರನ್ನ ಡಿಸ್ಕಸ್ ಮಾಡಬೇಕು.
ಏನ್ ಸರ್ ಎಂತದಂದ್ರೆ? ಇಲ್ಲ ಇಲ್ಲ ಸರ್, ಎಂತ ಇಲ್ರಿ, ಎಂತ ಸರ್ ಅಂದ್ರಿ?
ಡಿ ಸಿ ಬರಲಿ, ಡಿ ಸಿ ಪರ್ಮಿಷನ್
ನಿಮ್ಮ ಮುಂದೆ ಬರೀ ಕ್ಲಿಯರೆನ್ಸ್ ಹೇಳ್ತೀನಿ. ನಿನ್ನೆ ಸತ್ತೋಗಿದ್ರ
ಯಾರು ಯಾರು ಹೊಣ ಹತ್ತಿದ್ರು ಸರ್? ನೀವು ಹೇಳ್ತೀರ
ನೀವು ಜೀವಕ್ಕೆ ಕೊಡ್ತಿದ್ರ, ಮತ್ತೆ ನಿಮ್ಮ ಮಗು ತಂದು ಕೊಡ್ತಿದ್ರ.
ಹೌದು, ಆಗ್ಲಿ, ಏನು ಮಾಡಕ್ಕಾಗಲ್ಲ. ಹೌದು, ಮಾಡ್ಕೊಂಡಿದ್ರಿ
ಮನೆ ಪಕ್ಕದಲ್ಲಿ ಗೊತ್ತಾ?
ಹತ್ರ ಮನೆ ಇದೆ, ಬ್ಲಾಸ್ಟಿಂಗ್ ಯಾವ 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 ಮಟ್ಟದಲ್ಲಿ ಮಾಡ್ಬೇಕಂತ ನಿಮಗೆ ಗೊತ್ತಾಗಲ್ಲ.
ಪ್ರಜ್ಞೆ ನಿಮಗಿರ್ಲಿಲ್ಲ ಅವಾಗ, ಈಗ ಬ್ಲಾಸ್ಟಿಂಗ್ ಆಗುತ್ತೆ.
ಜಾಸ್ತಿ ಹೊತ್ತು ಇಟ್ಕೊಳ್ಳಲ್ಲ ಮಾಡಿ ಈಗ.
ಯಾಕೆ ನಿಮಗೆ ಜೀವನದ ಬೆಲೆ ಇದೆಯಾ?
ಅಲ್ಲ, ನೀನೇ ಮಾಡ್ಕೊಳಪ್ಪ, ಗೊತ್ತಾಯ್ತು ಏನನ್ನೋದು ನಿನ್
ಒಂದಿನ ಆದ್ರೂ ನೀವು ಬಂದ್ ನಿಂತು ಮಾಡ್ತೀರಾ? ನೀವು ಒಂದ್ ದಿವಸ ಬ್ಲಾಸ್ಟಿಂಗ್ ಮಾಡ್ತೀರಾ ನೀವು ನಿಂತು?
ಇದು ಒಂದ್ ಮೊನ್ನೆ ಒಂದು ಆಲ್ಮೋಸ್ಟ್ ಕಂಟ್ರೋಲ್ ಬ್ಲಾಸ್ಟಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ.
ಯಾರೇ ಕಂಟ್ರೋಲ್ ಬ್ಲಾಸ್ಟಿಂಗ್ ಮಾಡಿದ್ರೆ
ನೋಡ್ರಿ,
ನಾವಿದ್ದೀರಿ ಕಂಟ್ರೋಲ್
ಏನಿಲ್ಲ, ಮ್ಯಾಲ್ ಬ್ಲಾಸ್ಟ್ ಮಾಡಿದ್ರಲ್ಲ, ಇಲ್ಲಿ ಅಷ್ಟೇ ಮ್ಯಾಲ ಅಷ್ಟೇ ಕಡಿಮೆ ಬ್ಲಾಸ್ಟಿಂಗ್ ಮಾಡ್ತಾರೆ ನೀವೆಲ್ಲ. ಅಲ್ಲಿ ಮ್ಯಾಲ ಆಚೆ ಕಡೆಗೆ ಆ ಗುಡ್ಡದಲ್ಲಿ ಈ ಪಕ್ಕದಲ್ಲಿ ಪಂಪಸ್ ಮೇಲೆ ಮಾಡಿದ್ರಲ್ಲ, ಕಡಿಮೆ ಬ್ಲಾಸ್ಟಿಂಗ್ ಮಾಡಿದ್ರ? ಸಣ್ಣಾಟಕ್ಕೆ ಬ್ಲಾಸ್ಟಿಂಗ್ ಮಾಡಿದ್ರೆ ಇಡೀ ಊರೇ ಊರೇ ನಡಿಗೆ ಹೋಗುತ್ತೆ. ಇದನ್ನು ಊರೇ ಇನ್ನು ಇನ್ನು ಇಲ್ಲಿ ಬ್ಲಾಸ್ಟಿಂಗ್ ಮಾಡಿದ್ರೆ ಊರಲ್ಲಿ ನಡಿಗೆ ಹೋಗುತ್ತೆ.
ಅರವತ್ತಾರು ಇರೋದು ನೀವು
ನೀವು ಊರೊಳಗೆ ಈ ಬ್ಲಾಸ್ಟಿಂಗ್ ಮಾಡ್ತಾರೆ, ಅಲ್ಲೆಲ್ಲ ಎಷ್ಟು ಮಾಡಿದ್ರೆ ನೀವು?
ಬಂಡೆ ಎಷ್ಟೆಷ್ಟು ದೊಡ್ಡದು ತೆಗ್ದಾರಂತ.
ಅಲ್ಲೇ ಮಾಡಕ್ಕೆ ನೋಡೋಣ.
ಅಚ್ಚ ಕಡೆ ಊರಿಗೆ ಕಲ್ಲರ್ರಿ ಸರ್, ಹೋಸಲ ಬ್ಲಾಸ್ಟ್ ಮಾಡಿದ್ರಲ್ಲಿ ಕಲ್ಲು ಇನ್ನೂ ಬಿದ್ದಾವ ನೋಡ್ತೀರಾ? ಈಗ ಬಂದು ನಮ್ಮ ತೋಟದಲ್ಲೆಲ್ಲ ಕಲ್ಲು ಹಂಗೆ ಬಿದ್ದಾವೆ.
ಅರವತ್ತಾರು ಪಾಯಿಂಟ್ ಇದೆ ಸರ್. ಅರವತ್ತಾರು ಪಾಯಿಂಟ್ ಅಲ್ಲ, ಅರವತ್ತಾರು ಜಿಲ್ಲೆ ಜಿಲೆಟಿನ್ ತುಂಬಿಟ್ಟಿರಲ್ಲ. ಟೋಟಲ್ ಎಂಬತ್ತೆಂಬತ್ತೈದು ಹದಿಮೂರು ಹದಿನಾಲ್ಕು.
ಎಲ್ಲ ಮುಗಿಸ್ಕೊಂಡು ಬೇಗ ಊರಿಗೆ ಹೋಗೋಣಂತ ಅವ್ರದ್ದು.
ನೋಡಿ ಬನ್ನಿ, ಲೆಕ್ಕ ಮಾಡ್ಕೊಳ್ಳಿ ಸರ್, ಲೆಕ್ಕ ಮಾಡ್ಕೊಳ್ಳಿ.
ಈ ಧೂಳು ಕುಡಿಯೋಕ್ಕಲ್ಲ ಅವರಿಗೆ.
ಯಾವಾಗಲೂ ಮಾತಾಡಿದ್ರೆ ಅದು ಮಾಡ್ಬೇಕು ಅದು ಮಾಡ್ಬೇಕು. ಇಲ್ಲಿ ಮಾಡಿದ್ರ ಮೇಲೆ ನಾವು ಊರಲ್ಲಿ ಇರ್ಬೇಕಲ್ಲ.
ಎಷ್ಟು ಜಿಲ್ಲೆ ಲೆಕ್ಕ ಇಲ್ವಾ?
Incoming voice call from Sudha. One.
Exact count ಅದೇ ಹೇಳ್ತಾ ಇಲ್ಲ, ಅದನ್ನೇ ಅವ್ರಿಗೆ ಗೊತ್ತಿಲ್ಲ ಸರ್.
ಸರ್ ನಾವು ಹೇಳ್ತಾರೆ ಸುಳ್ಳು ಸ್ಪಾಟಿಗೆ ಹೋಗಿ ಲೆಕ್ಕ ಮಾಡೋಣ.
ಫಿಲ್ ಮಾಡ್ತಾರೆ, ಜೆಲಾಟಿನ್ ಫಿಲ್ ಮಾಡಿದ್ಮೇಲೆ ಐದೈದು ಹೋಲ್ ಅಂತ ಬ್ಲಾಸ್ಟ್ ಮಾಡ್ಕೊಂಡ್ ಬರ್ತಾರೆ ಸರ್. ಕಂಟ್ರೋಲ್ ಆಗಿ ಈ ಥರ ಎಕ್ಸ್ಪ್ಲೋಡ್ ಆಗಬಾರ್ದು ಅಂತ ಮೊನ್ನೆಲ್ಲ ಮಾಡಿದ್ವಿ. ಫಿಫ್ಟಿ ಫೈವ್ ಇದೆ ಸರ್ ಬ್ಯಾಲೆನ್ಸ್. ಮೊನ್ನೆ ತ್ರೀ ಮಾಡಿದ್ರು, ಎರಡು ಕಮ್ಮಿನ ಆಯ್ತು ಸರ್, ಎರಡು. ಮೂರನೇದು ಈ ಥರ ಎಫೆಕ್ಟ್ ಆಗಿರುತ್ತೆ ಸರ್, ಅದು ಥರ್ಡ್ ಒನ್.
ಇನ್ನು ಎಷ್ಟಿದೆ ಅಲ್ಲಿ?
ಇನ್ನು ಫಿಫ್ಟಿ ಫೈವ್ ಹೋಲ್ಸ್ ಇದೆ ಸರ್.
ಐವತ್ತೈದು ಇದೆ.
ಐವತ್ತೈದು ಹೋಲ್ಸ್ ಇದೆ ಸರ್. ಬ್ಲಾಸ್ಟ್ ಇನ್ನೊಂದು ಟ್ವೆಲ್ ಬ್ಲಾಸ್ಟ್ ಬರುತ್ತೆ.
ಐವತ್ತೈದಕ್ಕೂ ಜಿಲೆಟಿನ್ ತುಂಬ ಪ್ಯಾಕ್ ಮಾಡಿದ್ದಾರೆ.
ಮಾಡಿದ್ದಾರೆ.
ಇರಬಾರ್ದು ಅಂತ ಕಮ್ಮಿ ಲೋ ಮಾಡ್ತಾರೆ ಸರ್, ಲೋ
ಬ್ಲಾಸ್ಟ್ ಆಗ್ತದ ಅಲ್ಲೇ?
ಅಲ್ಲ, ಹಂಗೆ ತುಂಬಾ ಬಿಡಂಗಿಲ್ಲ.
ಏನಾಗ್ತದೆ ಗ್ಯಾಸ್ ಕ್ರಿಯೇಟ್ ಆಗಿ ಹೇಳಿಕ್ಕಾಗಲ್ಲ ಸರ್. ಎನ್ವೈರ್ಮೆಂಟ್, ನೇಚರ್ದು ಗ್ಯಾಸ್ ಆಗ್ಬೋದಾ? Plus nature.
ಆ್ಯಕ್ಚುಲಿ ಈಗ ಬೆಳಿಗ್ಗೆ ಆಯ್ತಲ್ಲ, ಅಟ್ಲೀಸ್ಟ್ ಅದು ಬೆಳಿಗ್ಗೆ ಒಂದು eight o'clock nine o'clock ಅಂತ ಅನ್ಕೊಂಡಿದ್ದು.
ನೀವು ಇಷ್ಟೆಲ್ಲ ಮಾಡೋರು ಒಂದು ಅಕ್ಕಪಕ್ಕದವ್ರಿಗೆ ಒಂದು ಸೂಚನೆ ಕೊಡದೇ ಏಕಾಏಕಿ ಮಾಡ್ತಿರೋದು ಅನಿವಾರ್ಯ ಒಂದು.
ಅಲ್ಲ ಸರ್, ಸೂಚನೆ ಕೊಟ್ಟರು ಸಹಿತ ಮನೆಗೆ ಮನೆಗೆಲ್ಲ ಹೆಂಗೆ ಕಲ್ಬಿದ್ದು ಹೇಳಿ.
ಮನೆ ಒಳಗಿದ್ರೆ ಬ್ಲಾಸ್ಟಿಂಗ್ ಆಗಿ
ಒಬ್ಬೊಬ್ರು ಮಾತಾಡ್ಲಿ, ಒಬ್ರು ಮಾತಾಡ್ಲಿ ಬಿಡಿ. ಫಸ್ಟ್ ಹೇಳಿದ್ದಾರೆ ಮನೆ ಒಳಗೆ ಇದ್ದಿ ಒಳಗೆ ಹೋಗಿ ಅಂತ ಕಳ್ಸಿರೋದು.
ಒಳಗಡೆ ಇದ್ದು ಹೊರಗಡೆ ಹೋಗೋದು ಹೋಗ್ರಿ ಅಂತ ಹೇಳಲ್ಲ.
ನಾನು ಕೇಳ್ತಿರೋದು ಒಂದೇ ಫಿಫ್ಟಿ ಮೀಟರ್ಸ್ ದೂರದಲ್ಲಿದೆ, ಅಟ್ಲೀಸ್ಟ್ ಒಂದು ನೂರೈವತ್ತು ಮೀಟರ್ ಒಳಗಡೆ ಇರೋ ಮನೆಗಳನ್ನ ಹೊರಗಡೆ ಖಾಲಿ ಹೊರಗಡೆ ಇದಕ್ಕೆ ಹೇಳಕ್ಕಾಗ್ತಿರ್ಲಿಲ್ಲ.
ಸಾಯ್ಲಿ ಅಂತ
ಮಾತಾಡ್ತಾರೆ ಒಬ್ಬೊಬ್ರು ಮಾತಾಡ್ತಾರೆ.
ಇಲ್ಲಿ ಮನೆಗಳಲ್ಲ, ಕೈ ಹಂಚಿನ ಮನೆಗಳಿದ್ದಾವೆ. ನಿಮ್ಮ ಸ್ವಲ್ಪ
ಎಲ್ಲ ಕಡೆ ಸೇರ್ಬಿಡುತ್ತೆ.
ಒಂದೊಂದು ಇದು ಮನೆ ಪಕ್ಕದಲ್ಲಿ ನಡೀತಾ ಡ್ರಿಲ್ಲಿಂಗ್ ಬ್ಲಾಸ್ಟಿಂಗ್. ಅಟ್ಲೀಸ್ಟ್ ಇದನ್ನ ಮ್ಯಾನ್ಯುವಲ್ ಅಲ್ಲಿ ಒಂದು ಡ್ರಿಲ್ಲಿಂಗ್ ಮಿಷಿನ್ ತರಿಸಿ ಮಾಡ್ಕೋಬೋದಿತ್ತಲ್ವ? ಅಂತ ಗಟ್ಟಿ ರಾಕೇನಲ್ಲ ಅದು. ಒಂದು ಡ್ರಿಲ್ಲಿಂಗ್ ಮಿಷಿನ್ ಆರಾಮಾಗಿ ಹೋಗುವಂಥದ್ದು. ಈ ನೀವು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು ರೀ. ಎಲ್ಲ ನಡೀತಾ ಇದೆ, ಎಲ್ಲ ಎವ್ರಿ ಡೇ not Sunday ಅಲ್ಲ, ಈ ಎಲ್ಲ ಒಂದಿನ ಕ್ಲಿಯರ್ ಆಯ್ತು ಅಂದ್ಬಿಟ್ಟು ಪ್ರತಿದಿನ ಹಾಗೆ ಆಗ್ತದೆ ಹೆಂಗೆ ಅನ್ಕೋತೀವಿ? ಕ್ಲಿಯರ್ ಕಟ್ಟಿ ನೆಗ್ಲಿಜೆನ್ಸ್ ಅಷ್ಟೇ, ಇನ್ನೇನಿಲ್ಲ ಅಷ್ಟೇ.
ಕಂಪ್ಲೀಟ್ ನೆಗ್ಲಿಜೆನ್ಸಿ ಸರ್, ಒಂದು ಅವ್ರ ಗೈಡ್ ಲೈನ್ ಫಾಲೋ ಮಾಡಿಲ್ಲ ಸರ್. ಅದು
ಇಲ್ಲಿ ಹೇಳ್ತಾ ಇದೆ ಅವ್ನ ಲೈಸೆನ್ಸ್ ಏನಿದ್ದಾನೆ ಅವನಿಗಿಂತ ನಿಮಗೆ ಹೇಳ್ತಾ ಇದೆ ಆ ಲೋಕಲ್ ಅಥಾರಿಟಿಗಳಿಗೆ ಹೇಳ್ತಾ ನೋಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.